ನೀವು ನೋಡ್ತಾ ಇದ್ದೀರಾ ಲೋಕಲ್ ಫೋಕಸ್, ನಾನು ಅನು. ಎಸ್, ಇಂದಿರಾನಗರದ ಸ್ಪಾ ವ್ಯವಸ್ಥಾಪಕನಿಗೆ ಬೆದರಿಕೆ ಸುಲಿಗೆ ಪ್ರಕರಣಕ್ಕೆ ಮಹತ್ವದ ಟ್ವಿಸ್ಟ್ ಸಿಕ್ಕಿರುವಂತದ್ದು. ರಾಜ್ ನ್ಯೂಸ್ ಸುದ್ದಿವಾಹಿನಿಯ ಸಿಇಒ ಸೇರಿ ಇಬ್ಬರು ಬಂಧನವನ್ನ ಮಾಡಲಾಗಿದೆ. ಈಕೆ ರಾಜ್ಯಕ್ಕೇನೆ ಖುಷಿ ಕೊಡುವಂತಹ ಸುದ್ದಿಯನ್ನ ಕೊಟ್ಟವಳ ಕಹಿ ಸುದ್ದಿ ಇದು. ಹನಿ ಟ್ರ್ಯಾಪ್ ಅನ್ನ ಮಾಡಿ ನೂರಕ್ಕೂ ಹೆಚ್ಚು ಜನರನ್ನ ಈಕೆ ಹನಿ ಟ್ರ್ಯಾಪ್ ನಲ್ಲಿ ಬೀಳಿಸಿದ್ರು. ಇನ್ನು ವೈದ್ಯರು ಸೇರಿದಂತೆ ನೂರಕ್ಕೂ ಹೆಚ್ಚು ಮಂದಿ ದಿವ್ಯಾ ವಸಂತ ಅಂಡ್ ಗ್ಯಾಂಗ್ ನ ಸುಲಿಗೆಗೆ ಬಲಿಯಾದರು. ಇನ್ನು ರಾಜನಕುಂಟೆ ವೆಂಕಟೇಶ್ ಹಾಗೂ ನಿರೂಪಕಿ ದಿವ್ಯಾ ವಸಂತ ಸಹೋದರ ಸಂದೇಶ್ ಬಂಧಿಸುವುದಾಗಿ ಈಗ ಆರೋಪಿಗಳಿಂದ ಮೂರು ಮೊಬೈಲ್ ಜಪ್ತಿಯನ್ನ ಕೂಡ ಮಾಡಲಾಗಿದೆ. ಕೇಸ್ ಆಗ್ತಾ ಇದ್ದಂತೆ ತಲೆ ಮರೆಸಿಕೊಂಡಿದ್ದಾರೆ ದಿವ್ಯಾ ವಸಂತ. ಆಕೆ ಜೊತೆಗಿದ್ದಂತಹ ಎಸ್ ಇನ್ನು ಏನು ದಿವ್ಯಾ, ಸಚಿನ್, ಆಕಾಂಕ್ಷ, ಆಕಾಶ್ ಪತ್ತೆಗಾಗಿ ಈಗ ಪೊಲೀಸರು ಹುಡುಕಾಟವನ್ನ ನಡೆಸಿದ್ದಾರೆ.
ಎಸ್, ಮಸಾಜ್ ಪಾರ್ಲರ್ಗಳು, ವೈದ್ಯರು ಸೇರಿ ಹಣವಂತರಿಗೆ ಹನಿ ಟ್ರ್ಯಾಪ್ ಅನ್ನ ಮಾಡ್ಲಾಗ್ತಾ ಇತ್ತು. ಈಕೆ ಹನಿ ಟ್ರ್ಯಾಪ್ ಅನ್ನ ಮಾಡ್ತಾ ಇತ್ತು. ಮಸಾಜ್ ಪಾರ್ಲರ್ಗಳು ಮತ್ತೆ ವೈದ್ಯರಿಗೆ ಹನಿ ಟ್ರ್ಯಾಪ್ ಅನ್ನ ಮಾಡ್ಲಾಗ್ತಾ ಇತ್ತು. ಬೆದರಿಕೆ ಸುಲಿಗೆ ಪ್ರಕರಣಕ್ಕೆ ಮಹತ್ವದ ಟ್ವಿಸ್ಟ್ ಸಿಕ್ಕಿರುವಂತದ್ದು ಇದು. ಇಡೀ ರಾಜ್ಯವೇ ಖುಷಿ ಪಡುವಂತದ್ದಲ್ಲ, ಬೆಚ್ಚಿ ಬೀಳಿಸುವಂತಹ ಸುದ್ದಿ ಇದು. ತನಿಖೆ ವೇಳೆ ಬಯಲಾಯಿತು ಮಾಯಾಂಗನಿಯ ಸ್ಫೋಟಕ ರಹಸ್ಯ. ಏನು ಹನಿ ಟ್ರ್ಯಾಪ್ ವಿಚಾರಕ್ಕೆ ತನಿಖೆ ನಡೀತಾ ಇತ್ತಲ್ಲ, ಇದಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಸ್ಪಾ ಮತ್ತೆ ರಿಸರ್ಚ್ ಹೆಸರಿನಲ್ಲಿ ವಾಟ್ಸ್ಆಪ್ ಗ್ರೂಪ್ ಗಳಿಂದ ಹಣವನ್ನ ಸುಲಿಗೆ ಮಾಡಲಾಗ್ತಾ ಇತ್ತು. ಇದು ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟವಳ ಕಹಿ ಸುದ್ದಿಯಾಗಿದೆ. ಸುಲಿಗೆ ಕೃತ್ಯಗಳಾಗಿಯೇ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಮಾಡ್ತಾ ಇದ್ರು ವಸೂಲಿ. ಎಸ್, ಇನ್ನು ಇದು ನಿರೂಪಕಿ ದಿವ್ಯಾ ವಸಂತಳ ಮತ್ತೊಂದು ಹಲ್ಚಲ್ ಮುಖ. ಈಕೆ ಇಡೀ ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟವಳ ಕಹಿ ಸುದ್ದಿ ಇದು. ವೈದ್ಯರು ಸೇರಿ ನೂರಕ್ಕೂ ಹೆಚ್ಚು ಮಂದಿಗೆ ದಿವ್ಯಾ ಅಂಡ್ ಗ್ಯಾಂಗ್ ಸುಲಿಗೆಯನ್ನ ಮಾಡಿತ್ತು. ಕೇಸ್ ದಾಖಲಾಗ್ತಾ ಇದ್ದಂತೆ ತಲೆ ಮರೆಸಿಕೊಂಡಿದ್ದಾರೆ ದಿವ್ಯಾ ವಸಂತ. ಮಸಾಜ್ ಪಾರ್ಲರ್ಗಳು ಮತ್ತೆ ವೈದ್ಯರು ಸೇರಿ ಹಣವಂತರಿಗೆ ಹನಿ ಟ್ರ್ಯಾಪ್ ಅನ್ನ ಮಾಡ್ಲಾಗ್ತಾ ಇದೆ. ಎಸ್, ಇನ್ನು ಏನು ಈ ಹನಿ ಟ್ರ್ಯಾಪ್ ನಲ್ಲಿ ಮತ್ಯಾರೆಲ್ಲ ಭಾಗಿಯಾಗಿದ್ರು, ಈಕೆ ಹೇಗೆಲ್ಲ ಹನಿ ಟ್ರ್ಯಾಪ್ ಗಳನ್ನ ಮಾಡ್ತಾ ಇದ್ರು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ನನ್ನೊಟ್ಟಿಗಿದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ಎಸ್ ನರಸಿಂಹಮೂರ್ತಿ, ಆ, ಇದೇನಿದು ದಿವ್ಯಾ ವಸಂತಳ ಮತ್ತೊಂದು ಹಲ್ಚಲ್ ಮುಖ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೇನೆಲ್ಲ ಅಪ್ಡೇಟ್ಸ್ ಇದೆ?
ನಿಮ್ಗೆ ಗೊತ್ತಿರ್ತದೆ, ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಒಂದು ವರ್ಡ್ ಕೇಳ್ತಿದ್ದಂಗೆನೆ ಆ ದಿವ್ಯಾ ವಸಂತ ಅಂತ ಜನ ಹೇಳ್ತಾರೆ.
ಹೌದು.
ಆ ತರದ್ದು ಒಂದು ಇದ್ರಲ್ಲಿ ಫೇಮಸ್ ಆಗಿದ್ದಂತಹ ನಿರೂಪಕಿ ಇವರು.
ಹ್ಮ್
ಆದ್ರೆ ಈಗ ಈ ರಾಜ್ಯವೇ ಬೆಚ್ಚಿ ಬೀಳೋ ಸುದ್ದಿನ ಒಂದು ಹೊರಗ್ ತಂದಿದ್ದೀರಂತವ್ರು ಅಂತದ್ದು ಪೊಲೀಸರ ತನಿಖೆಯಿಂದ. ಮೊದಲಿಗೆ ಪೊಲೀಸರಿಗೆ ಆ ನಾವು ಧನ್ಯವಾದ ಹೇಳ್ಬೇಕು.
ಹ್ಮ್
ಯಾಕೆ ಅಂದ್ರೆ ಒಂದು ಒಂದು ತನಿಖೆ ಅಂತ ತಗೊಂಡಾಗ ಅದನ್ನ ಅರ್ಧಕ್ಕೆ ನಿಲ್ಲಿಸ್ದೆ ಎಂತೆಂತ ದೊಡ್ಡೋರೇ ಇರ್ಲಿ ಅವ್ರನ್ನ ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡೋ ಕೆಲಸಗಳನ್ನ ಮತ್ತೆ ತನಿಖೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಪೊಲೀಸರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳೋಣ ಒಂದ್ ಕಡೆಯಿಂದ.
ಹ್ಮ್
ಇನ್ನು ಈ ವಿಚಾರಕ್ಕೆ ಮಾತಾಡೋದಾದ್ರೆ ದಿವ್ಯಾ ವಸಂತ ಅವ್ರಿಗೂ ಈ ಈ ಹಿಂದೆ ಒಂದು ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ಅವ್ರಿಗೆ ಒಬ್ಬ ವೆಂಕಟೇಶ್ ಅಂತ ಒಬ್ಬ ಪರಿಚಯ ಇತ್ತು ಅವ್ರ ಜೊತೆಗೇನೆ.
ಹ್ಮ್
ವೆಂಕಟೇಶ್ ರಾಜ್ ನ್ಯೂಸ್ ಸೇರೋದಕ್ಕಿಂತ, ಅಂದ್ರೆ ಈ ಖಾಸಗಿ ವಾಹಿನಿ ಸೇರಕ್ಕಿಂತ ಮುಂಚೆ ವೆಂಕಟೇಶ್ ಜೊತೆಗೆಲ್ಲ ಇವರು ಜೊತೆಗಿದ್ರು, ಎಲ್ಲ ಜೊತೆಗೆ ಇದ್ದಂತಹ ವ್ಯಕ್ತಿಗಳು.
ಹ್ಮ್
ಆದ್ರೆ ಇವರು ಒಂದು ಯೂಟ್ಯೂಬ್ ಸಹ ಮಾಡ್ಕೊಂಡಿದ್ರು.
ಯೂಟ್ಯೂಬ್ ಅಲ್ಲೂ ಒಂದು ಯೂಟ್ಯೂಬ್ ಚಾನಲ್ ವಾಹಿನಿ ಮಾಡ್ಕೊಂಡಾದಾಗ ಇವ್ರಿಗೆ ಒಂದು ಅಲ್ಲಿ ಇಲ್ಲಿ ಶೋಸ್ ನಿಮಗೆ ಸಾಮಾನ್ಯವಾಗಿ ಹೊರಗಡೆ ಈವೆಂಟ್ಸ್ ಅಂತೆಲ್ಲ ಇರುತ್ತೆ, ಅವ್ರನ್ನ ಇಂಟರ್ವ್ಯೂ ಮಾಡೋದಿರುತ್ತೆ.
ಹಾ
ಆ ರೀತಿಯಾಗಿ ಒಂದು ವಿಚಾರಗಳನ್ನ ಇಟ್ಕೊಂಡು ಹೋಗಿ ಇಂಟರ್ವ್ಯೂ ಮಾಡ್ತಾ ಇದ್ರು, ಒಂದಿಷ್ಟು ಆ ಅವ್ರಿಗೊಂದಿಷ್ಟು ಪೇ ಮಾಡ್ತಾ ಇದ್ರು, ಅದಕ್ಕೆ ಬರ್ತಾ ಇದ್ರು. ಬಟ್ ಇದು ಬರ್ತಾ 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 ಒಂದಿಷ್ಟು ಕೀಳಿಗೆ ಬಿದ್ದಂತೆ ಕಾಣ್ತಾ ಇದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಆ ಇವ್ರು ಯಾರನ್ನ ಇಂಟರ್ವ್ಯೂ ಮಾಡ್ತಾರೆ, ಅವರ ಒಂದು ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು, ಅವ್ರ ಜೊತೆ ಅವರ ಅವರ ವೀಕ್ನೆಸ್ ಅನ್ನ ತಿಳ್ಕೊಳ್ಳುವಂಥದ್ದು, ಕೊನೆಗೆ ಅವರು ಅವ್ರು ಯಾವ ರೀತಿಯಾದಂತ ಕೆಲಸ ಮಾಡ್ತಾ ಇದಾರೆ ಅನ್ನೋದನ್ನ ಒಂದಿಷ್ಟು ಅವ್ರಿಗೆ ಆಳ ಉದ್ದ ಅಗಲ ಎಲ್ಲ ತಿಳ್ಕೊಂಡು ನೆಕ್ಸ್ಟ್ ಅವ್ರ ಮೇಲೆ ಬೆದರಿಕೆ ಹಾಕುವಂಥದ್ದು, ಸುಲಿಗೆ ಮಾಡುವಂಥದ್ದು.
ಹ್ಮ್ ಹ್ಮ್
ನೀವು ಇಷ್ಟು ದುಡ್ಡು ಕೊಡ್ಬೇಕಾಗ್ತದೆ ನೋಡಿ, ಈ ತರದ್ ನಿಮ್ ಫೋಟೋ ನಮ್ಮ ಹತ್ರ ಇದೆ, ಅಥವಾ ಈ ತರದ್ದು ಒಂದೇನೋ ಒಂದು ಇದ್ ಮಾಡಿದೀರಿ, ಅದಕ್ಕೆ ನಮ್ಗೆ ಆ ನೀವು ದುಡ್ಡು ಕೊಡ್ಬೇಕು, ಇಲ್ಲ ಅಂದ್ರೆ ಅದನ್ನ ನಾನು ಬಹಿರಂಗ ಮಾಡ್ತೀನಿ. It's it's cleanly honey trap.
ಹ್ಮ್
ಇಲ್ಲ ಅಂದ್ರೆ ಆ, ನಾವು ಬೇರೆ ರೀತಿಯಾಗಿ ನಿಮ್ಗೆ ಇದ್ ಮಾಡ್ಬೇಕಾಗತ್ತೆ ಅಂತ ಒಂದಿಷ್ಟು ಬೆದರಿಕೆ ಹಾಕೋದು ಅವ್ರುಗಳಿಗೆ.
ಹ್ಮ್
ಉದ್ಯಮಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು. ಸುಮಾರು ನಿಮ್ಗೆ ಆಘಾತಕಾರಿ ಸಂಗತಿ ಏನು ಅಂದ್ರೆ, ಸುಮಾರು ನೂರಕ್ಕೂ ಹೆಚ್ಚು ಮಂದಿಗೆ, ವೈದ್ಯರಿಗೆ ಮತ್ತೆ ಎಲ್ಲರೂ ಒಟ್ಟಾರೆ ಸೇರಿ ಅವ್ರು ಅವ್ರಗಳ ಮೇಲೆ ಇವರು ಹನಿ ಟ್ರ್ಯಾಪ್ ಅನ್ನ ನಡೆಸಿರುವಂತದ್ದು.
ಹ್ಮ್ ಹ್ಮ್
ನಿಜವಾಗ್ಲೂ ಆಘಾತಕಾರಿ ಸುದ್ದಿ ಇದು. ಯಾಕೆಂದ್ರೆ ಒಬ್ಬ ಯಾವುದೇ ಒಬ್ಬ ಕ್ರಿಮಿನಲ್ಗೂ ಏನ್ ಕಡಿಮೆ ಇಲ್ಲ ಈ ರೀತಿಯಾದಂತ ಒಂದು ಟ್ರೂಪ್ ಏನಿದೆ, ಇದು ದಿವ್ಯಾ ವಸಂತಳ ಗ್ಯಾಂಗ್ ಏನಿದೆ.
ಹೌದು ಹೌದು. ಹ್ಮ್
ಆಕ್ಚುಲಿ ಇದರಲ್ಲಿ ತನಿಖೆಯಲ್ಲಿ ಇನ್ನೊಂದು ಸ್ಫೋಟಕ ವಿಚಾರ ಏನಂದ್ರೆ, ಇಡೀ ಗ್ಯಾಂಗ್ಗೆ ದಿವ್ಯಾನೇ ಲೀಡರ್ ಅನ್ನೋದು ಸಹ ಗೊತ್ತಾಗಿದೆ. ಈಗ ಈ ವಿಚಾರದಲ್ಲಿ ಆ ಈಗಾಗ್ಲೇ ಜೀವನ್ ಭೀಮಾ ನಗರದಲ್ಲಿ ಈಗಾಗ್ಲೇ ಎಫ್ I R ಆಗಿರುವಂತದ್ದು. ಈಗ ಎಫ್ ಇತ್ತ ಎಫ್ I R ಆಗ್ತಿದ್ದಂಗೆ ಆ ಕೆಂಗೆ ಲಗ್ಗೆರೆಯಲ್ಲಿ ಇರುವಂತಹ ದಿವ್ಯಾ ವಸಂತಳ ಮನೆಯಲ್ಲಿ ಅವಳು ಏನೇನು ದಾಸ್ತಾನು ಮಾಡಿದ್ಲು ಅಂದ್ರೆ ಲ್ಯಾಪ್ಟಾಪ್ ಮತ್ತೆ ಏನೇನು ದಾಖಲೆಗಳನ್ನ ಇಮಿಡಿಯೇಟ್ ಆಗಿ ಒಂದು ಕಾರ್ಗೆ ಶಿಫ್ಟ್ ಮಾಡ್ಕೊಂಡು ದಿವ್ಯಾ ವಸಂತ ಪರಾರಿಯಾಗಿರುವಂತದ್ದು.
ಹ್ಮ್ ಹ್ಮ್
ಆ ಈ ವಿಚಾರ ಇಲ್ಲಿ ಎಫ್ I R ಆಗ್ತಿದ್ದಂಗೆ, ಈ ವಿಚಾರ ಬಹಿರಂಗವಾಗ್ತಿದ್ದಂಗೆನೆ
ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ ಅವರು ಏನಂತ ಮಾಹಿತಿಯನ್ನ ನೀಡಿದ್ದಾರೆ?
ಆ ಪೊಲೀಸರ ತನಿಖೆಯಲ್ಲೂ ಸಹ ಅದನ್ನೇ ಹೇಳ್ತಾ ಇರೋದು. ದಿವ್ಯಾ ವಸಂತಾಳೆ ಇಲ್ಲಿ ಮುಖ್ಯವಾಗಿ ಆ ಲೀಡರ್ ಆಗಿ ಹೊರಹೊಮ್ಮಿರುವಂತದ್ದು. ಜೊತೆಗೆ ಇವರು ದುಡ್ಡಿಗೆ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನು ಸಹ ಮಾಡ್ಕೊಂಡಿದ್ರು, ಅದನ್ನು ಸಹ ನಾವು ಪತ್ತೆ ಹಚ್ಚಿದೀವಿ ಅಂತ ಒಂದಿಷ್ಟು ಸ್ಕ್ರೀನ್ ಶಾಟ್ ಅನ್ನ ದಾಖಲೆಯಾಗಿ ಸಾಕ್ಷ್ಯ ಇಟ್ಕೊಂಡಿರುವಂತದ್ದು ಪೊಲೀಸರು. ಆ ಸಾಕ್ಷ್ಯಗಳನ್ನ ಆಧರಿಸಿ ಇಮಿಡಿಯೇಟ್ ಆಗಿ ದಿವ್ಯಾ ವಸಂತ ಅವರ ಮನೆಗೆ ಹೋದಾಗ ಮನೆಗೆ ಹೋದಾಗ ಇವರು ಇಮಿಡಿಯ ಅಲ್ಲಿ ಕೇಸ್ ಆಗ್ತಿದ್ದಂಗೆ ಇವ್ರಿಗೆ ವಿಚಾರ ತಿಳಿದು ದಿವ್ಯ ದಿವ್ಯಾ ವಸಂತ ಅವರ ಲ್ಯಾಪ್ಟಾಪ್ಸ್ ಏನಿದೆ ಮತ್ತೆ ಏನ್ ದಾಖಲಾತಿ ಇತ್ತು, ಅದ್ರ ಪೆನ್ ಡ್ರೈವ್ ಅವು ಇರುವಂತಹ ಎಲ್ಲಾ ದಾಖಲಾತಿಗಳನ್ನ ತಗೊಂಡು ಒಂದು ಕಡೆ ಕಾರ್ ಶಿಫ್ಟ್ ಮಾಡ್ಕೊಂಡು ನೈಟ್ ಅಂಡ್ ನೈಟೇ ಪರಾರಿಯಾಗಿರುವಂತದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ತಾಯಿಗೆ ವಿಚಾರಿಸಿದಾಗ ಪೊಲೀಸರು ಇಲ್ಲ ನಮ್ಗೆ ಗೊತ್ತಿಲ್ಲ ಅವ್ರ ವಿಚಾರ, ಎಲ್ಲೋ ಬರ್ತೀನಿ ಅಂತ ಹೋದ್ಲು, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಆ ಇನ್ನು ಇನ್ನೊಂದು ವಿಚಾರ ಹೇಳ್ತಾರೆ, ಈ ನಿಜವಾಗ್ಲೂ ಅದು ಆಶ್ಚರ್ಯ ಆಗ್ತದೆ. ಯಾಕೆ ಅಂದ್ರೆ ಅವರ ತಾಯಿ ಮನೆ ಕೆಲಸಗಳನ್ನ ಮಾಡ್ಕೊಂಡು ಇವ್ರನ್ನ ನಿರ್ವಹಣೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹಾ ಹೌದು.
ಆ ಮನೆ ಕೆಲಸ ಅಂದ್ರೆ ನಿಮಗೆ ಗೊತ್ತಿರ್ತದೆ, ಆ ಮನೆಗಳಲ್ಲಿ ಒಂದಿಷ್ಟು ಕೆಲಸ ಮಾಡ್ಕೊಂಡು ಬೇರೆ ಬೇರೆ ಮನೆಗಳಲ್ಲಿ ಇವ್ರನ್ನ ಸಾಕ್ತಾ ಇರ್ತಾರೆ. ಬಟ್ ದಿವ್ಯಾ ವಸಂತ ಈ ಬೋಲ್ಡ್ನೆಸ್ ಆಗಿರ್ಬೋದು ಮತ್ತೆ ಅವ್ರು ಯಾವ ರೀತಿ ಬೆಳೆದು ಬಂದ್ರು ಅನ್ನೋದು ಸಹ ರಾಜ್ಯ ಜನಕ್ಕೆ ಗೊತ್ತಿದೆ.
ಹ್ಮ್
ಅವ್ರು ನಿರೂಪಕಿಯಾಗಿ ಒಂದಿಷ್ಟು ಖಾಸಗಿ ಮನೆಯಲ್ಲಿ ಗುರುತಿಸ್ಕೊಂಡ್ರು, ನಂತರ ಕಿರುತೆರೆ ಕಾಲಿಟ್ರು, ಕಿರುತೆರೆಲ್ಲೂ ಒಂದಿಷ್ಟು ಕಾಮಿಡಿ ಶೋಗಳಲ್ಲಿ ಭಾಗವಹಿಸಿದ್ರು. ಅದಾದ ನಂತರ ಅವರ ಒಂದಿಷ್ಟು ಹಾವಭಾವಗಳೆಲ್ಲ ಬದಲಾಗಿತ್ತು. ಆದ್ರೆ ಇದು ಅವರ ನೇಮು ಫೇಮು ಬರೋದಕ್ಕಿಂತ ಹಿಂದಿನ ಕತೆ ಇದು.
ಹ್ಮ್ ಹ್ಮ್
ಇದು ಇದು ತನಿಖೆ ಈಗ ನಡೀತಾ ಇದೆ, ಬಟ್ ಇದು ಹಿಂದಿನ ಪ್ರಕರಣ. ರಾಜ್ ನ್ಯೂಸ್ ಅಥವಾ ಏನು ಖಾಸಗಿ ವಾಹಿನಿಗಳಿದಾವೆ ಅದ್ರಲ್ಲಿ ಕೆಲಸ ಮಾಡೋಕ್ಕಿಂತ ಮುಂಚೆ ಒಂದು ಯೂಟ್ಯೂಬ್ ಚಾನೆಲ್ ಅಂದ್ರೆ ವೆಂಕಟೇಶ್ ಅಂತ ಇವ್ರ ಜೊತೆಗೆ ಇರ್ತಾರೆ ಒಬ್ಬ ವೆಂಕಟೇಶ್ ಮೂಲಕ ಇದೊಂದು ಪ್ರಕರಣ ಈಗ ಬಯಲಿಗೆ ಬಂದಿರುವಂತದ್ದು, ಹನಿ ಟ್ರ್ಯಾಪ್.
ಹ್ಮ್ ಹ್ಮ್
ಮತ್ತೆ ಈಗ ದುಡ್ಡು ಕೊಟ್ಟು ಸುಮ್ನೆ ಇರಲ್ವಲ್ಲ, ಈಗ ಈ ರೀತಿಯಾದಂತ ಒಂದು ದುಡ್ಡು ಇಸ್ಕೊಂಡು ಈ ತರ ನಮ್ಗೆ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಅದ್ ಅವ್ರ ಅವ್ರು ಯಾವ್ದೇ ರೀತಿಯಾದಂತ ತಪ್ಪುಗಳನ್ನ ಮಾಡಿದ್ರೆ ಅದನ್ನ ನೋಡ್ಕೊಳ್ಳೋಕೆ ಪೊಲೀಸರಿದ್ದಾರೆ, ಕಾನೂನಿದೆ.
ಹೌದು. ಹ್ಮ್
ಆದ್ರೆ ಇವ್ರು ಹನಿ ಟ್ರ್ಯಾಪ್ ಮಾಡುವಂತ ಒಂದು ಗೀಳಿಗಿಳಿದ್ಬಿಟ್ಟು ಅವರಿಂದ ಹಣ ವಸೂಲಿ ಮತ್ತೆ ಸುಲಿಗೆ ಮಾಡುವಂತ ಕೆಲಸವನ್ನ ಇವ್ರು ಯಾಕೆ ಮಾಡ್ಬೇಕಾಗಿತ್ತು ಅನ್ನೋದು ಎಲ್ಲರಿಗೂ ಪ್ರಶ್ನೆ ಆಗಿರುವಂತದ್ದು.
ಹ್ಮ್
ಒಟ್ಟಾರೆ ಈ ಈ ಪ್ರಕರಣದಲ್ಲಂತೂ ದಿವ್ಯಾ ವಸಂತ ಏನು ಅವರು ನೇಮು ಫೇಮು ಇಟ್ಕೊಂಡಿದ್ರು ಅದು ಕಂಪ್ಲೀಟ್ ಆಗಿ ಒಂದು ಕಪ್ಚುಕಿ ಅಂತಾನೆ ಹೇಳ್ಬೋದು.
ಎಸ್
ಯಾಕಂದ್ರೆ ಈಗ ನೀವು ನೋಡಿರ್ತೀರಿ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು ಇವ್ರ ವಿಡಿಯೋಗಳಾಗ್ಲಿ, ಮತ್ತೆ ಆ ಇವ್ರೇನು ಒಂದು ಒಂದ್ ಪದ ಹುಟ್ಟಾಕಿದ್ರು ಅದಾಗ್ಲಿ ಖುಷಿ ಕೊಡುವ ಸುದ್ದಿ ಅಂತ. ಬಟ್ ಇದು ಎಲ್ರಿಗೂ ಕಹಿ ಕೊಡುವಂತ ಸುದ್ದಿ.
ಹ್ಮ್
ಯಾಕೆ ಅಂದ್ರೆ ಈ ಸೆಲೆಬ್ರಿಟಿ ಸೆಲೆಬ್ರಿಟಿ ಅನ್ನೋ ರೇಂಜ್ಗೆ ಒಂದೊಂದು ಹಂತಕ್ಕೆ ಹೋದಾಗ ಏನಾಗ್ಬಿಡುತ್ತೆ ಇವ್ರುಗಳಿಗೆ ಆ ಒಂಥರ ತಲೆ ನಿಲ್ಲಲ್ಲ ಅನ್ನೋ ಒಂದು ಮಾಹಿತಿ ಇದ್ ಬಂದ್ಬಿಡುತ್ತೆ.
ಹ್ಮ್
ಕೆಲವ್ರಿಗೆ ತಲೆನೇ ನಿಲ್ಲಲ್ಲ. ಸಾಮಾನ್ಯವಾಗಿ ಸಾಕಷ್ಟು ಉದಾಹರಣೆಗಳಿದಾವೆ. ಈಗ ನಾವು ಈವನ್ ಹುಚ್ಚ ವೆಂಕಟ್ ಅವ್ರನ್ನ ನಾವು ತಗೋಬಹುದು ಈ ಉದಾಹರಣೆಗೆ.
ಹ್ಮ್
ಯಾಕೆ ಅಂದ್ರೆ ನಿಮಗೆ ಗೊತ್ತಿರ್ಬೇಕು, ಅವರು ಬಿಗ್ ಬಾಸ್ ಅಲ್ಲೂ ಹೋಗಿದ್ರು, ಮತ್ತೆ ಬೇರೆ ಬೇರೆ ವಿಚಾರಗಳಲ್ಲೂ ಸಹ ಸಾಕಷ್ಟು ಸುದ್ದಿಯಾಗಿದ್ರು. ಮತ್ತೆ ಕೊನೆಗೆ ಅವ್ರಿಗೆ ಒಂಥರ ಮೆಂಟಲಿ ಅವರು ಡಿಪ್ರೆಸ್ ಆಗ್ಬಿಟ್ಟಿದ್ರು. ಅಂದ್ರೆ ನನ್ನ ಹಿಂದೆ ಒಂದ್ ದೊಡ್ಡ ಸೇನೆ ಇದೆ, ಆ ತರ ಒಂದು ಈ ಸೆಲೆಬ್ರಿಟಿ ಅನ್ನೋ ಫೀಲ್ ಬಂದ್ಬಿಟ್ರೆ ಎಲ್ಲ ನನ್ನ ಹತ್ರ ಬಂದು ಫೋಟೋ ಕೇಳ್ತಾರೆ, ಈ ತರ ಈ ಗೀಳಿಗೆ ಹೋದವ್ರದ್ದು ಒಂದಿಷ್ಟು ಮನಸ್ಥಿತಿ.
ಹ್ಮ್
ಅದು ಈ ದಿವ್ಯಾ ವಸಂತಳ ವಿಚಾರದಲ್ಲಿ ಏನು ಅಂದ್ರೆ ಈಕೆ ಮೊದಲೇ ಮೊದಲೇ ಸಮಸ್ಯೆ.
ಹ್ಮ್
ಈ ಹಿಂದೆನೆ ಇವರು ಈ ರೀತಿಯಾದಂತ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಇಂಟರ್ವ್ಯೂ ಮಾಡ್ತೀವಿ ಮತ್ತೆ ಮತ್ತೊಂದ್ ಮಗದ ಮಾಡ್ತೀವಿ ಅಂದ್ಬಿಟ್ಟು ಹನಿ ಟ್ರ್ಯಾಪ್ಗೆ ಎಳ್ಕೊಂಡು ಅಲ್ಲಿರುವಂತ ಜ ಯಾರು ಉದ್ಯಮಿಗಳಿರ್ತಾರೆ, ವೈದ್ಯರಿರ್ತಾರೆ, ಅವರೊಂದಿಗೆ ಒಂದಿಷ್ಟು ಹನಿ ಟ್ರ್ಯಾಪ್ ಗಳನ್ನ ನಡೆಸುವಂತ ಕಾರ್ಯಾಚರಣೆಯಲ್ಲಿ ಸಹ ಸಿಕ್ಕಿ ಬಿದ್ದಿರುವಂತದ್ದು ದಿವ್ಯಾ ವಸಂತ.
ಹ್ಮ್
ಈಗ ಆ ಈ ಪ್ರಕರಣದ ಪ್ರಮುಖ ಆರೋಪಿ ಅಂತ ಆ ಮೇ ಬಿ ಇನ್ನು ಮುಂದಿನ ದಿನಗಳಲ್ಲಿ ಎಫ್ I R ಅಲ್ಲಿ ಗುರುತಿಸ್ತಾರೆ. ಎ ಒನ್ ದಿವ್ಯಾ ವಸಂತ ಅನ್ನೋದೇ ಸಹ ಈಗಾಗ್ಲೇ ನಮ್ಗೆ ಖಚಿತ ಮಾಹಿತಿಗಳು ಸಹ ಗೊತ್ತಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈಗಾಗ್ಲೇ ಪರಾರಿಯಾಗಿರುವಂತಹ ದಿವ್ಯಾ ವಸಂತಳಿಗೆ ಈಗಾಗ್ಲೇ ಪೊಲೀಸರು ಬಲೆ ಬೀಸಿದ್ದಾರೆ, ಎಲ್ಲಾ ಕಡೆ ತಲಾಶ್ ನಡೆಸ್ತಾ ಇದ್ದಾರೆ. ಶೀಘ್ರದಲ್ಲೇ ಆಕೆಯನ್ನ ಬಂಧಿಸಿ ಕರೆ ಕರೆತರುವಂತ ಕೆಲಸವನ್ನ ಜೀವನ್ ಭೀಮಾ ನಗರದ ಠಾಣೆ ಪೊಲೀಸರು ಮಾಡ್ತಾರೆ. ಈಗಾಗ್ಲೇ ಅವರ ತಾಯಿನೂ ಸಹ ಹೇಳ್ತಾ ಇದ್ರು ಪೊಲೀಸರಿಗೆ ಅವರ ಮನೆಗೆ ಹೋದಂತ ಸಂದರ್ಭದಲ್ಲಿ, ನನ್ನ ಮಗಳು ಆ ತರದವಳಲ್ಲ, ವೆಂಕಟೇಶ್ ಅನ್ನೋ ಒಬ್ಬ ಅವರ ಪರಿಚಿತನಿಂದ ಅಥವಾ ಅವರ ಗೆಳೆಯನಿಂದ ಹಾಳಾದ್ಲು ಅಂತ ಸಹ ಖುದ್ದು ಪೊಲೀಸರಿಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ ಅವರ ತಾಯಿ. ಅದು ಅಳಲನ್ನ ತೋಡ್ಕಂತಾರೆ, ಕಣ್ಣೀರಾಗ್ತಾ ಈ ವಿಚಾರವನ್ನ ಹೇಳ್ತಾರೆ ಅಂತ ಸಹ ಅಲ್ಲಿನ ಪೊಲೀಸರು ಸಹ ನಮ್ಮ ನಮ್ಮೊಂದಿಗೆ ಮಾತನಾಡಿದ್ದು ಉಂಟು. ಈ ರೀತಿ ನೋಡೋದಾದ್ರೆ ಒಟ್ಟಾರೆ ಈ ದಿವ್ಯಾ ವಸಂತ ಪ್ರಕರಣದಲ್ಲಿ ಇನ್ನು ಇದರ ತನಿಖೆ ಹಂತದಲ್ಲಿರೋದ್ರಿಂದ ಮತ್ತಷ್ಟು ತನಿಖೆ ಆಗ್ಬೇಕಾಗ್ತದೆ. ಅದು ನೂರು ನೂರೈವತ್ತು ಆಗ್ಬೋದು ಅಥವಾ ಇನ್ನೂರು ಆಗ್ಬೋದು, ಅದು ಹೇಳಿಕ್ ಬರಲ್ಲ. ಯಾವ ರೀತಿಯಾದಂತ ಹನಿ ಟ್ರಾಪ್ ನಡೀತಿದ್ದಾರೆ, ಎಷ್ಟು ದುಡ್ಡನ್ನ ಸಂಗ್ರಹ ಸಂಗ್ರಹಿಸಿದ್ದಾರೆ, ಯಾವ ಯಾವ ಮುಖಾಂತರ ಇವರು ಹಣವನ್ನ ಸಂಗ್ರಹ ಮಾಡಿದ್ರು ಮತ್ತು ಯಾವ ಮೂಲಕ ಇವರಿಗೆ ಹಣದ ಅರಿವು ಬಂದಿತ್ತು, ಯಾವ ಯಾವ ತರ ಇವರು ಹಣದ ವ್ಯವಹಾರವನ್ನ ಇಟ್ಕೊಂಡಿದ್ರು, ಪ್ರತಿಯೊಂದು ಸಹ ಹಂತದಲ್ಲೂ ಸಹ ಅವರು ತನಿಖೆಯನ್ನ ಮಾಡ್ತಾರೆ. ಪೊಲೀಸರು ಯಾವ ರೀತಿಯಾದಂತ ತನಿಖೆಯನ್ನ ಆಳ ತುಂಬಾ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದಾಗ್ಲೇ ಈ ರೀತಿಯಾದಂತ ಒಂದು ದಿವ್ಯಾ ವಸಂತಳ ಕರಾಳ ಮುಖ ಮತ್ತೆ ಏನಿದೆ ಇನ್ನೊಂದು ಮುಖ, ಆ ಮುಖ ಬಯಲಿಗೆ ಬಂದೇ ಬರುತ್ತೆ. ಈಗಾಗ್ಲೇ ಆಲ್ರೆಡಿ ಬಂದಿದೆ, ಜನ ಜನತೆಗೆ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಟ್ವಿಸ್ಟ್ ಪಡೆದುಕೊಳ್ತದೆ ದಿವ್ಯಾ ವಸಂತಳ ವಿಚಾರ ಮತ್ತೆ ಈ ಕೇಸ್ ವಿಚಾರ ಅಂತ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗ್ತದೆ.
ಧನ್ಯವಾದಗಳು ನರಸಿಂಹಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.